ಭೋಜನದಿ ಪರಮಭೋಜನ ಪರಬ್ರಹ್ಮರಸ ಯಾಚಿಸಲ್ಕೇನಿರ್ಪುದದನುಂಡ ಬಳಿಕ? ತ್ಯಾಜಕ ತ್ಯಾಗ ಸಂತ್ಯಾಜ್ಯ ಭೇದಗಳಿರದೆ ರಾಜ ನೀಂ ಜಗಕೆಲ್ಲ ಮಂಕುತಿಮ್ಮ.
ಎಲ್ಲದಕ್ಕಿಂತಲೂ ತೃಪ್ತಿಕರವಾದ ಭೋಜನ ಯಾವುದಪ್ಪ ಅಂತಂದ್ರೆ, ನಮಗೆ ಇನ್ನೇನು ಬೇಡ ಅಥವಾ ಇನ್ನೇನು ಬೇಕು ಅಥವಾ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕು, ಇದಕ್ಕೆ ಇನ್ನೊಂಚೂರು ಹುಳಿ ಬೇಕು, ಇದು ಯಾವುದು ಅನ್ಸಲ್ಲ. ಅದು ಯಾವಾಗ ಅನ್ಸುತ್ತೋ ಅದೇ ಅತ್ಯಂತ ತೃಪ್ತಿಕರವಾದ ಭೋಜನ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಈ ಪರಬ್ರಹ್ಮನ ಸಾಕ್ಷಾತ್ಕಾರ ಅನ್ನೋದೇನಿದೆಯಲ್ಲ, ಅದೇ ಒಂದು ರೀತಿಯ ಅತ್ಯಂತ ತೃಪ್ತಿಕರವಾದ ಭೋಜನ. ಇದ್ರ ಮುಂದೆ ಇನ್ಯಾವುದೂ ಇಲ್ಲ. ನಿನಗೆ ಅದನ್ನ ಸವಿದು ಬಿಟ್ರೆ, ನೀನು ಆ ಒಂದು ಭೋಜನವನ್ನ ನೀನು ಸವಿತಾ ಹೋದ್ರೆ ನಿನಗೆ ಇನ್ಯಾವುದು ಬೇಕು ಅಂತ ಅನ್ಸಲ್ಲ ಪ್ರಪಂಚದಲ್ಲಿ. ನೀ ಒಂಥರ ಎಲ್ಲದನ್ನು ನೀನು ಹಿಡಿತಕ್ಕೆ ತಗೊಂಡಿರುವಂತಹ ಈ ಪ್ರಪಂಚಕ್ಕೆ ಒಂದು ರಾಜನ ರೀತಿ ಆಗ್ಬಿಡ್ತೀಯ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಈ ರೀತಿಯ ಒಂದು ಭೋಜನವನ್ನು ಆಸ್ವಾದಿಸುವಂಥ ಪ್ರಯತ್ನವನ್ನ ಪ್ರತಿಯೊಬ್ಬ ವ್ಯಕ್ತಿಯು ಮಾಡಬೇಕು. ಅದನ್ನು ಮಾಡಿದಾಗಲೇ ನಮಗೆ ಜೀವನದಲ್ಲಿ ಸಾರ್ಥಕತೆ ಸಿಗತ್ತೆ, ಒಂದು ತೃಪ್ತಿ ಸಿಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಾವು ನಿಜವಾದ ಮೋಕ್ಷ ಅಂದ್ರೆ ಏನು ಅಂತಂದ್ರೆ ಇದನ್ನೇ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ.
ನಮಸ್ಕಾರ.
ನಮಸ್ಕಾರಗಳು.